ಈಗ ಆರಿ ವರ್ಕ್ ಮಾಡುವಾಗ ನೀವೊಬ್ಬರೇ ಇರುವುದಲ್ಲ ಲೋಕದಲ್ಲಿ, ತುಂಬ ಜನ ಆರಿ ವರ್ಕ್ ಮಾಡುವವರು ಇರ್ತಾರೆ. Com Hi guys, welcome to my channel. So ಇವತ್ತಿನ ಟಾಪಿಕ್ ಏನು ಅಂದರೆ ಆರಿ ವರ್ಕ್ನ ಬ್ಲೌಸ್ ರೇಟ್ ಹೇಗೆ ಫಿಕ್ಸ್ ಮಾಡೋದು ಅಂತ. ತುಂಬ ಜನ ನನಗೆ ಮೆಸೇಜು ಮಾಡ್ತಿದ್ದೀರಾ, ನನ್ನ ಸ್ಟೂಡೆಂಟ್ ಕೂಡ ಹಾಗೆ. ತುಂಬ ಜನ ಯಾ ಅವರಿಗೆ ಬ್ಲೌಸ್ ವರ್ಕ್ ಬಂತು ಅಂದರೆ ಫಸ್ಟ್ ನಂಗೆ ಮೆಸೇಜ್ ಹಾಕ್ತಾರೆ, ಇದಕ್ಕೆಷ್ಟು ಹೇಳಬೇಕು ಮ್ಯಾಮ್, ಇದಕ್ಕೆಷ್ಟು ಹೇಳಬೇಕು ಮ್ಯಾಮ್ ಅಂತ. ಸೊ ಕೆಲವು ನಾನು ಬೇಕು ಅಂತಲೇ ಕೆಲವರಿಗೆ ರೇಟ್ ಹೇಳಲ್ಲ, ಯಾಕಂದರೆ ನಾವು ಸ್ಟಾರ್ಟಿಂಗ್ಗೆ ರೇಟ್ ಹೇಳಿದರೆ ಸೊ ಅವರಿಗೆ ಏನಾಗುತ್ತೆ, ಅದೇ ಒಂದು ಹ್ಯಾಬಿಟ್ ಆಗುತ್ತೆ, ಮತ್ತು ರೇಟ್ ಅವರಿಗೆ ಕ್ಯಾಲ್ಕುಲೇಟ್ ಮಾಡಲಿಕ್ಕೇನೆ ಬರಲ್ಲ. ಹಾಗಾಗಬಾರ್ದು. ಸೊ ಫಸ್ಟಿಗೆ ಅವರಿಗೇನೆ ಸರಿ ಆಗಲಿ ತಪ್ಪಾಗಲಿ, ಸ್ವಲ್ಪ ಜಾಸ್ತಿ ಆಗಲಿ ಕಡಿಮೆ ಆಗಲಿ, ಪ್ರೈಸ್ ಅವರಿಗೆ ಎಷ್ಟು ಒಂದು ಅಂದಾಜು ಗೊತ್ತಾಗತ್ತೆ. ಸೊ ಈಗ ಮಾರ್ಕೆಟ್ ವ್ಯಾಲ್ಯೂ ಎಲ್ಲ ಗೊತ್ತಿರುತ್ತೆ ಕೆಲವರಿಗೆಲ್ಲ. ಸೊ ಅಂಥವರಿಗೆ ಕೆಲವರಿಗೆ ರೇಟ್ ಹೇಳಲ್ಲ, ಬಟ್ ಕೆಲವರಿಗೆ ರೇಟ್ ಹೇಳ್ತೇನೆ. ಅಂದರೆ ನಾನು ಒಂದೆರಡು ಸಲ ರೇಟ್ ಆಲ್ರೆಡಿ ಹೇಳಿರ್ತೇನೆ ಅವರಿಗೆ, ಅದು ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ. ಅದು ಮತ್ತೆ ಕೂಡ ಅವರು ಅದನ್ನೇ ರಿಪೀಟ್ ಮಾಡ್ತಾರೆ, ಅಂದರೆ ರೇಟ್ ಕೇಳ್ತಾರೆ. ಸೊ ನಾನು ಹೇಳೋದೇನೆಂದರೆ ಸ್ಟಾರ್ಟಿಂಗ್ ಸರಿ ಆಗುತ್ತೋ ತಪ್ಪಾಗುತ್ತೋ ಅದು ಸೆಕೆಂಡರಿ, ಬಟ್ ನಾವು ಟ್ರೈ ಮಾಡಬೇಕು, ಇಷ್ಟು ರೇಟ್ ಹೇಳಬೇಕು ಕಸ್ಟಮರಿಗೆ. ಸೊ ತುಂಬ ಜಾಸ್ತಿ ಆಯಿತು ಅಂತ ಹೇಳ್ತಾರಲ್ಲ, ಆಗೊಂದು ಇನ್ನೂರು ರೂಪಾಯಿ ಒಂದು ಹಂಡ್ರೆಡ್ ರುಪೀಸ್ ಕಡಿಮೆ ಮಾಡಿದರೆ ಕಸ್ಟಮರ್ ಕೊಡ್ತಾರೆ. ಸೊ ತುಂಬ ಹೇಳಬಾರ್ದು. ಈಗ ಒಂದೂವರೆ ಸಾವಿರದ್ದು ಬ್ಲೌಸ್ ರೇಟ್, ಒಂದೂವರೆ ಸಾವಿರ ಬ್ಲೌಸ್ ರೇಟ್ ನಾವು ನಾಲ್ಕು ಸಾವಿರ ಹೇಳಿದರೆ ಯಾರು ಕೊಡ್ತಾರೆ ಅಲ್ಲ. ಸೊ ಹಾಗಾಗಿ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು, ಒಂದು ಕರೆಕ್ಟ್ ಮೆಥಡಲ್ಲಿ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳಿಕೊಡ್ತೇನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ನಿಮಗೆ ಇನ್ಫಾರ್ಮ್ ಇನ್ಫಾರ್ಮೇಷನ್ ಕೊಡಲಿಕ್ಕೆ ನಾನು ಟ್ರೈ ಮಾಡ್ತೇನೆ, ಅಂದರೆ ಆರಿ ವರ್ಕ್ನ ಬಗ್ಗೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೇನೆ ವಿಡಿಯೋ, ಅಂದರೆ ಎಲ್ಲ ವಿಡಿಯೋದಲ್ಲೂ, ಅಂದರೆ ನಾನು ಹೇಗೆ ಕಲಿತೆ ಅಂತ. ಸೊ ನಾನು ನಿಮಗೆ ಯಾವ ವಿಡಿಯೋ ಮಾಡಿದ್ರು ನನ್ನ ಎಕ್ಸ್ಪೀರಿಯನ್ಸ್ನ ಮೇಲೇ ಹೇಳೋದಾದರೆ ಬೇರೆಯವರದ್ದು ನೋಡ್ಕೊಂಡು ನಾನು ಹೇಳಲ್ಲ. ಸೊ ಹಾಗಾಗಿ ನಿಮಗೆ ಕರೆಕ್ಟ್ ಆಗೊಂದು ನಾಲೆಜ್ ಸಿಗುತ್ತೆ ಆರಿ ವರ್ಕ್ನ ಬಗ್ಗೆ. ಸೊ ಹಾಗಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಎಂಡಿಗೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ. ಓಕೆ, ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಸೊ ವಿಷಯ ಏನಂದರೆ, ಆರಿ ವರ್ಕ್ನ ಪ್ರೈಸ್ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ. ಸ್ಟಾರ್ಟಿಂಗ್ ಈಗ ಬಿಗಿನರ್ಸ್, ಈಗ ನಾನು ಈಗ ಕಲ್ತದಷ್ಟೇ ವರ್ಕ್, ಸೊ ನಾನೀಗ ಕಲಿಯುವುದಷ್ಟೇ ಎಕ್ಸಾಂಪಲ್ ಆಯಿತಾ, ನಾನೀಗ ಕಲಿಯುವುದಷ್ಟೇ ವರ್ಕ್. ಈಗ ನಂದು ಕಲ್ತಾಯಿತು, ಒಂದು ಟೂ ಮಂತ್ ಕೋರ್ಸ್ ಕಂಪ್ಲೀಟ್ ಆಯಿತು. ಈಗ ನಂಗೊಂದು ಬ್ಲೌಸ್ ಬಂದಿದೆ, ಈಗ ನಂಗೊಂದು ಬ್ಲೌಸ್ ಬಂದಿದೆ, ಸಿಂಪಲ್ ವರ್ಕ್. ಸೊ ಆಗ ನಾನು ಎಷ್ಟು ಪ್ರೈಸ್ ಹಾಕಬೇಕು ಅಂತ ಥಿಂಕ್ ಮಾಡ್ತೇನೆ. ಸೊ ನಂಗೆ ಗೊತ್ತಾಗಲ್ಲ, ಆಗ ಇನ್ನೊಬ್ರ ಹತ್ರ ಕೇಳುವುದಲ್ಲ, ನಾವೀಗೊಂದು ಒಂದು ನೋಡುವಾಗ ನಮಗೆ ಗೊತ್ತಾಗುತ್ತೆ, ಒಂದು ಸಿಂಪಲ್ ವರ್ಕ್ ನಮಗೊಂದು ಇಷ್ಟು ಸಂಬಳ ಇಡಬೇಕು ಪರ್ ಡೇ, ಇಷ್ಟು ಮೆಟೀರಿಯಲ್ಗೆ ಹೋಗಿದೆ, ಹಾಗೆ ಕ್ಯಾಲ್ಕುಲೇಟ್ ಮಾಡೋದು. ಈಗ ಫಸ್ಟಿಗೆ ನೀವೀಗ ಒಂದರಿಂದ ಆರು ತಿಂಗಳ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ, ನೀವೀಗ ವರ್ಕ್ ಸ್ಟಾರ್ಟ್ ಮಾಡಿ ಈಗ ಒಂದು ತಿಂಗಳಾಯಿತು, ಸೊ ಈಗ ಆರು ತಿಂಗಳಾಯಿತು ಅಂದರೆ ಒಂದು ತಿಂಗಳಿಂದ ಒಂದು ತಿಂಗಳು ಪ್ಲಸ್ ಆರು ತಿಂಗಳು ಅಂದರೆ ಒಂದು ತಿಂಗಳು ಮತ್ತು ಆರು ತಿಂಗಳ ನಡುವಿನಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಿದ್ದೀರಾ ಅವರದ್ದು ಈಗ ನಾನು ಪ್ರೈಸ್ ಕ್ಯಾಲ್ಕುಲೇಷನ್ ಹೇಳ್ತಿದ್ದೇನೆ. ಬೇಸಿಕಲ್ ಬೇಸಿಕ್ ಕಲಿತಿದ್ದೆ ಅಂದರೆ ಬೇಸಿಕ್ ವರ್ಕ್ ಮಾಡ್ತೀರಲ್ಲ ಅಂಥವ್ರದ್ದು ನಿಮ್ಮದು per day salary two fifty ಇಡಬೇಕು. ಟೂ ಫಿಫ್ಟಿ ಇನ್ನೂರೈವತ್ತು ರೂಪಾಯಿ ಇಡಬೇಕು ಪರ್ ಡೇ ಸ್ಯಾಲ್ರಿ, ಆಯಿತಾ? ಸೊ ಪರ್ ಡೇ ಸ್ಯಾಲ್ರಿ ಇನ್ನೂರೈವತ್ತು ರೂಪಾಯಿ ಇಡಬೇಕು. ಇನ್ನೂರೈವತ್ತಾದರೆ ನಿಮ್ಗೊಂದು ಸಿಂಪಲಿಂದ ಸಿಂಪಲ್ ಬ್ಲೌಸ್ ಮಾಡಲಿಕ್ಕೂ ಮೂರು ದಿನ ಹಿಡಿತೀರ ಹಿಡಿತದೆ. ಮೂರು ದಿನ ಕಡಿಮೆ ಅಂದರೂ ಹಿಡಿತದೆ, ಸ್ಲೀವ್ಸು ನೆಕ್ಕು ಎಲ್ಲ ಮಾಡುವಾಗ. ಸೊ ಸಿಂಪಲ್ ವರ್ಕ್ ಮಾಡಲಿಕ್ಕೆ ಮೂರು ದಿನ ಹಿಡಿಯೋದಾದರೆ ಪರ್ ಡೇ ಸ್ಯಾಲ್ರಿ ಎಷ್ಟು, ದಿನದ ಸಂಬಳ ಎಷ್ಟು? ಐ ಇನ್ನೂರೈವತ್ತು. ಸೊ ಮೂರು ದಿನ ಹಿಡಿಯಿತು, ಆಗ ಎಷ್ಟಾಯಿತು? ಇನ್ನೂರೈವತ್ತು, ಐನೂರು, ಏಳ್ನೂರೈವತ್ತು, ಆಯಿತಾ? ಏಳ್ನೂರೈವತ್ತು ರೂಪಾಯಿ ನಮ್ಮದು ವರ್ಕಿದ್ದು ಚಾರ್ಜ್. ಸೊ ಇನ್ನೂರು ರೂಪಾಯಿ ನನಗೆ ಮೆಟೀರಿಯಲ್ಗೆ ಹೋಗಿದೆ. ಆಗ ಎಷ್ಟಾಯಿತು? ಏಳ್ನೂರೈವತ್ತು ಪ್ಲಸ್ ಇನ್ನೂರು ರೂಪಾಯಿ, ಏಳ್ನೂರೈವತ್ತು ಪ್ಲಸ್ ಇನ್ನೂರು ರೂಪಾಯಿ ಹೇಳಿದಲ್ಲ, ಒಂಬೈನೂರ ಐವತ್ತು ರೂಪಾಯಿ ಒಂದು ಬ್ಲೌಸ್ನ ಚಾರ್ಜ್. ಸೊ ನೀವು ಕೇಳ್ಬೋದು, ಮೇಡಮ್ ನಾವು ಇನ್ನೂರು ರೂಪಾಯಿದು ಮೆಟೀರಿಯಲ್ ತಂದ್ವಿ, ಅದರಲ್ಲಿ ನೂರು ರೂಪಾಯಿದು ಮೆಟೀರಿಯಲ್ ಉಳಿದಿದೆ, ಆಗ ನಾವು ಇನ್ನೂರು ರೂಪಾಯಿ ಹಾಕಬೇಕಾ? ಹೌದು, ನೀವು ಇನ್ನೂರು ರೂಪಾಯಿಯೇ ಹಾಕಬೇಕು. ಈಗ ನೀವು ಇನ್ನೂರು ರೂಪಾಯಿದು ಮೆಟೀರಿಯಲ್ ತಂದ್ರಿ, ನೂರು ರೂಪಾಯಿ ಬ್ಲೌಸಿಗೆ ಹೋಯಿತು. ಆ ನೂರು ರೂಪಾಯಿದು ನೀವು ನೂರು ರೂಪಾಯಿ ಮೆಟೀರಿಯಲ್ ಉಂಟಲ್ಲ, ಅದನ್ನು ನೀವು ಶಾಪಿಗೆ ಹೋಗಿ ಸೇಲ್ ಮಾಡಿದರೆ ಅವನು ತಗೊಳ್ತಾನ? ಶಾಪ್ನವ ತಗೊಳ್ತಾನ? ಇಲ್ಲಲ್ಲ. ಸೊ ಹಾಗಾಗಿ ನೀವು ಆ ಒಂದು ಬ್ಲೌಸಿಗೋಸ್ಕರ ಎಷ್ಟು ಮೆಟೀರಿಯಲ್ ತಂದ್ರಿ ಆ ಪ್ರೈಸನ್ನೆಲ್ಲ ಅದಕ್ಕೆ ಹಾಕಬೇಕು. ಹಾಗಂತ ಹೇಳಿ ನೀವು ಇನ್ನೂರು ರೂಪಾಯಿದು ಮೆಟೀರಿಯಲ್ ಹೋಗುದಾ ಬ್ಲೌಸಿಗೆ? ನೀವೊಂದು ಶಾಪಿಗೆ ಹೋಗ್ತೀರಾ, ಅಲ್ಲಿ ನಿಮಗೆ ಅದು ಬೇಕು ಇದು ಬೇಕು ಅದು ಬೇಕು ಇದು ಬೇಕು ಅಂತ ಹೇಳಿ ಒಂದು ಒಂದು ಸಾವಿರ ರೂಪಾಯಿ ಅಥವಾ ಒಂದು ಐನೂರು ರೂಪಾಯಿದು ಮೆಟೀರಿಯಲ್ ತರ್ತೀರಾ. ಆಗ ಈ ಆ ತಂದ ಮೆಟೀರಿಯಲ್ ಇದೆ ಅಮೌಂಟ್ ಎಲ್ಲ ಈ ಬ್ಲೌಸ್ ಮೇಲೆ ಹಾಕುದಲ್ಲ, ಹಾಗಲ್ಲ. ನಾನು ಹೇಳಿದೇನು, ಒಂದು ಮೆಟೀರಿಯಲ್ ಒಂದು ಬ್ಲೌಸಿಗೆ ಗೊತ್ತಾಗುತ್ತೆ. ಈಗ ಒಂದು ಸಿಂಪಲ್ ಬ್ಲೌಸು ಒಂದು ಇಪ್ಪತ್ತು ಗ್ರಾಮ್ ಸ್ಟೋನ್ಸಾ, ಒಂದು ಐವತ್ತು ಗ್ರಾಮ್ ಬೀಡ್ಸಾ, ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿದು silk silk thread zari thread ಹೋಯಿತು. ಆಗ ಒಂದು ಇನ್ನೂರು ರೂಪಾಯಿ ಕ್ಯಾಲ್ಕುಲೇಷನ್ ಮಾಡ್ಬೋದು, ಆಯಿತಾ? ಅದರಲ್ಲಿ ಐಟಮ್ ಉಳಿಲಿ ಬಿಡಲಿ, ಬಟ್ ಆ ಬ್ಲೌಸಿಗೆ ಅಂತ ತಂದ ಇನ್ನೂರು ರೂಪಾಯಿದು ಮೆಟೀರಿಯಲ್ ಅದಕ್ಕೇನೆ ಹಾಕಬೇಕು. ಹಾಗೆ ಮತ್ತು ಈಗ ನಿಮಗೆ ನಾನು ಹೇಳಿದ ಈಗ ಒಂದು ತಿಂಗಳಿಂದ ಆರು ತಿಂಗಳ ಒಳಗಡೆ ಇರುವ ವರ್ಕ್ ಮಾಡುವ ಆರಿ ವರ್ಕರ್ ಅವರಿಗೆ. ಸೊ ಈಗ ನಿಮ್ಗೊಂದು ಆರು ತಿಂಗಳಿಂದ ಒಂದು ವರ್ಷ ಅಷ್ಟು ಅಷ್ಟು ಎಕ್ಸ್ಪೀರಿಯನ್ಸ್ ಉಂಟು. ಈಗ ನಿಮಗೆ ಆರು ತಿಂಗಳಿಂದ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ಫಸ್ಟ್ ಒನ್ ನಾನು ಹೇಳಿದ್ದು ಇನ್ನೂರೈವತ್ತಲ್ಲ, ಸೊ ಇದು ನೀವೊಂದು ಮುನ್ನೂರೈವತ್ತು ಮಾಡ್ಬೋದು, ನೂರು ರೂಪಾಯಿ ಜಾಸ್ತಿ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಮಾಡಲಿಕ್ಕೆ ಹೋಗ್ಬಾರ್ದು. ನಾನು ಯಾಕೆ ಇಷ್ಟು ಕಡಿಮೆ, ನೀವು ತಿಳ್ಕೊಳ್ಬೋದು, ಇಷ್ಟಿಷ್ಟು ಕಡಿಮೆ ನಾವು ಮೂರು ಮೂರು ದಿನ ವರ್ಕ್ ಮಾಡಿ ಒಂಬೈನೂರು ರೂಪಾಯಿ ತೆಗೆದ್ರೆ ನಮಗೆ ಲಾಭ ಆಗ್ಬೋದಾ, ಅಷ್ಟಾಗ್ಬೋದು ಇಷ್ಟಾಗ್ಬೋದಾ? ನಾನು ಹೇಳೋದೇನು, ನೀವು ಆರಿ ವರ್ಕ್ ಅಂದರೆ ಈಗ ಆರಿ ವರ್ಕ್ ಮಾಡುವಾಗ ನೀವೊಬ್ಬರೇ ಇರುವುದಲ್ಲ ಲೋಕದಲ್ಲಿ, ತುಂಬ ಜನ ಆರಿ ವರ್ಕ್ ಮಾಡುವವರು ಇರ್ತಾರೆ. ಕಾಂಪಿಟೇಷನ್ ಈಗ ಎಷ್ಟು ಕಾಂಪಿಟೇಷನ್ ಇದೆ ಅಂದರೆ, ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ಈ ಯು ಪಿಯಿಂದ ಬಂದ ಹಿಂದಿಯವರಿದ್ದಾರಲ್ಲ ಅವರು ಮಾತ್ರ ಮಾಡ್ತಿದ್ರು. ಈ ನಮ್ಮ ಹೆಣ್ಮಕ್ಳಿಗಾಗ್ಲಿ ಗಂಡು ಮಕ್ಳಿಗಾಗ್ಲಿ ಆರಿ ವರ್ಕ್ ಹೇಗೆ ಮಾಡು ಅಂತ ಗೊತ್ತಿರಲಿಲ್ಲ ಯಾರಿಗೂ. ಯಾಕೆ ನನ್ನ ಹತ್ರ ಫ್ರೆಂಡ್ಸ್ ಕೇಳ್ತಿದ್ರು, ನಾನು ಜಾಬಿಗೆ ಹೋಗ್ತಿದ್ದಲ್ಲ ಆಗ, ಹೀ ಇದು ವರ್ಕ್ ಎಲ್ಲ ಹೇಗೆ ಮಾಡ್ತಾರೆ ಅಂತ. ನಾನು ಅವರಿಗೆ ಹೇಳ್ತಿದ್ದೆ, ಅದು ಏನೋ ಸಿಗುತ್ತೆ ಕಾಣಬೇಕು, ಒಂದು ಪೀಸ್ ಥರ ವರ್ಕ್ ಮಾಡಿರೋದು, ಅದನ್ನು ತಂದು ಟೈಲರ್ಸ್ನವರು ಅಂಟಿಸ್ತಾರೋ ಸ್ಟಿಚ್ ಮಾಡ್ತಾರೆ ಏನೋ ಅಂತ. ನನ್ಗೆ ಗೊತ್ತಿರಲಿಲ್ಲ ಆಗ ಆ ಬ್ಲೌಸ್ನ ಮೇಲೇನೆ ಕೈಯಲ್ಲಿ ವರ್ಕ್ ಮಾಡೋದು ಅಂತ. ನಾನೇನು ತಿಳ್ಕೊಂಡೆ, ರೆಡಿಮೇಡ್ ತಂದು ಏನೋ ಅಂಟಿಸ್ತಿರ್ಬಾರು ಅಂತ ನಾನು ಹಾಗೆ ತಿಳ್ಕೊಂಡೆ. ಬಟ್ ಅದು ವಿಷಯ ಅಲ್ಲ. ಸೊ ಹಾಗಾಗಿ ನಾವು ನಮ್ಮ ನಮ್ಮ ತಲೆಯಲ್ಲಿ ಇರಬೇಕು, ನಾವು ಕಲಿಯುವಾಗ ನಾವು ಇದನ್ನು day by day day by day ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗಬೇಕು. ನಮಗೆ ಲೈಫ್ ಲಾಂಗ್ ಬಿಸ್ನೆಸ್ ಬೇಕು. ಒಮ್ಮೆಲೆ ಒಂದು ಅಮೌಂಟು, ಈಗ ಒಂದು ಒಂದೂವರೆ ಸಾವಿರದ್ದು ಬ್ಲೌಸಾ ಮೂರು ಸಾವಿರ ತಗೊಂಡು ಮೂರು ಸಾವಿರ ನಮಗೆ ಒಮ್ಮೆಲೆ ಸಿಗ್ಬೋದು, ಕಸ್ಟಮರು ಕೊಡ್ಬೋದು ಅಂತ ಕೊಡುವವರು ಇದ್ದಾರೆ, ಕೊಡ್ಬೋದು. ಬಟ್ ನೆಕ್ಸ್ಟ್ ನೀವಷ್ಟು ಕಾಸ್ಟ್ಲಿ ತಗೊಳ್ತೀರ ಅಂದರೆ ಯಾರು ಕೊಡದಿದ್ರೆ ನಿಮ್ಗೆ ಎಲ್ಲಿಂದ ಎಕ್ಸ್ಪೀರಿಯನ್ಸ್ ಆಗುತ್ತೆ? ನಮಗೆ ಜಾಸ್ತಿ ವರ್ಕ್ ಬಂದರೆ ತಾನೇ ನಮಗೆ ಜಾಸ್ತಿ ಪ್ರಾಕ್ಟೀಸ್ ಆಗೋದು, ಜಾಸ್ತಿ ಎಕ್ಸ್ಪೀರಿಯನ್ಸ್ ಆಗೋದು. ವರ್ಕೇ ಬರಲಿಲ್ಲ ಅಂದರೆ ಎಲ್ಲಿಂದ ಎಕ್ಸ್ಪೀರಿಯನ್ಸ್, ಎಲ್ಲಿಂದ ನಮಗೆ ಪ್ರಾಕ್ಟೀಸ್ ಆಗುತ್ತೆ? ಸೊ ಹಾಗಾಗಿ ವರ್ಕ್ ಯಾವಾಗಲೂ ಸ್ಟಾರ್ಟ್ ಮಾಡುವಾಗ ನಾವು ಆದಷ್ಟು ಕಡಿಮೆ ರೇಟ್, ನೀವು ಲಾಸ್ ಮಾಡ್ಕೊಂಡು ಕೊಡಿ ಅಂತ ಹೇಳೋದಲ್ಲ. ನಾನು ಕೇಳುದು ನಾನು ಕೇಳೋದು ನೀವು ಮನೆ ಮನೆಯಲ್ಲೇ ವರ್ಕ್ ಮಾಡುವವರಿಗೆ ಮೂರು ದಿನದಲ್ಲಿ ಮೂರು ದಿನಕ್ಕೆ ಒಂಬೈನೂರು ರೂಪಾಯಿ ಸಿಕ್ಕಿದ್ರೆ ಏನು ಪ್ರಾಬ್ಲಮ್ ಇದೆ ಅಲ್ವಾ? ಸೊ ಒಂಬೈನೂರ ಐವತ್ತು ಬೇಡ, ಒಂದು ಸಾವಿರನೇ ಹೇಳಿ, ಒಂದು ಸಿಂಪಲ್ ಡಿಸೈನ್ಗೆ ಒಂದು ಸಾವಿರ ಆಗುತ್ತೆ ಅಂತ ಹೇಳಿ. ಯಾರು ಒಂದರಿಂದ ಆರು ತಿಂಗಳ ಒಳಗಡೆ, ಈಗ ಆರರಿಂದ ಒಂದು ವರ್ಷದ ಒಳಗಡೆ ಅವರಿಗೆ ನಾನು ಹೇಳುದು ಮುನ್ನೂರೈವತ್ತು ರೂಪಾಯಿ. ಮತ್ತು ನೀವು ಅದಕ್ಕೆ ಕ್ಯಾಲ್ಕುಲೇಷನ್ ಮಾಡಿ, ಈಗ ನಿಮ್ಗೆ ಎಷ್ಟು ದಿನ ಟೈಮ್ ಹಿಡಿಯುತ್ತೆ ಅದನ್ನು ಇಂಟು ಮಾಡಿ ಮತ್ತು ಮೆಟೀರಿಯಲ್ ಹಾಕಿ. ಸೊ ಈಗ ನಾವು ಒಂದು ನಂಗೆ ಈಗ ವರ್ಕ್ ಮಾಡುವವರಿಗೆ ಒಂದು ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ತಿಳ್ಕೊಳ್ಳು. ಆಗ ಹೇಗೆ ಪ್ರೈಸ್ ಹಾಕೋದು ಅಂದರೆ, ಆಗ ನೀವು per day salary six hundred ಇಟ್ಟು ನಡೀತದೆ. ಯಾಕೆ ನಡೀತದೆ ಅಂದರೆ, ಒಂದು ನಿಮ್ಮ ವರ್ಕ್ ಸ್ಪೀಡ್ ಜಾಸ್ತಿ ಆಗುತ್ತೆ, ಇನ್ನೊಂದು ಪ್ರೈಸ್ ಜಾಸ್ತಿ ಆಗುತ್ತೆ, ಅಂದರೆ ಪ್ರಾಕ್ಟೀಸ್ ಜಾಸ್ತಿ ಆಗುತ್ತೆ, ಇನ್ನೊಂದು ನಿಮ್ಮ ನೀಟ್ನೆಸ್ ಬರುತ್ತೆ ವರ್ಕ್. ನೀವು ಸ್ಟಾರ್ಟಿಂಗ್ ಹೇಗೆ ಮಾಡ್ತಿದ್ದೀರಾ ಹಾಗೇನೆ ನಿಮ್ಮ ಎರಡು ವರ್ಷ ಆಗುವಾಗ ಬ್ಲೌಸ್ ಇದು ಡಿಸೈನ್ ಇದ್ದು ಫಿನಿಶಿಂಗ್ ಇರಲ್ಲ. ಈಗ ಈಗ ನನ್ನ ಕೆಲವು ಟೈಲರ್ಸ್ ಇದ್ದಾರೆ, ಅಂದರೆ ನಾನು ವರ್ಕ್ ಮಾಡಿ ಕೊಡುವ ಟೈಲರ್ಸ್ ಇದ್ದಾರೆ, ಅವರೇ ಹೇಳ್ತಾರೆ ಮೊದಲ ಫಿನಿಶಿಂಗೇ ಅಲ್ಲ ನಿಮ್ದು ಈಗ ಅಕ್ಷಿತಾ, ಎಷ್ಟು ನೀಟಾಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ. ಈಗ ನಾನು ಹೇಳಿದ ರೇಟ್ ಕೊಡ್ತಾರೆ, ಯಾಕಂದರೆ ನನ್ನ ಮೊದಲಿದ್ದು ಲಾಟ್ಪೋಟ್ ಫಿನಿಶಿಂಗ್ ನೋಡಿದವರು ಇದ್ದಾರೆ, ಅವರು ಈಗಲೂ ಕೊಡ್ತಾರೆ ನನಗೆ. ಟೈಲರ್ಸ್ನವರೆಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟು ಕೊಡ್ತಾರೆ, ತುಂಬ ಚೆನ್ನಾಗಿ ಕೊಡ್ತಾರೆ. ಅವರು ಹೇಳ್ತಾರೆ ಮೊದಲಿದ್ದು ಫಿನಿಶಿಂಗೇ ಅಲ್ಲ ಅಕ್ಷಿತಾ, ಈಗ ನಿಮ್ಮದು ಎಷ್ಟು ಪ್ರೊಫೆಷ್ನಲ್ ಟೈಪ್ ಮಾಡ್ತೀರಾ ಅಂತ. ಆಗಲೇ ನಾನು ಹಾಗಾದರೆ ಆಗಲೇ ಒಂದೊಂದು ಬ್ಲೌಸಿಗೆ ನಾಲ್ಕು ಸಾವಿರ ಮೂರು ಸಾವಿರ ತಗೊಳ್ತಿದ್ರೆ ಇಷ್ಟು ವರ್ಷ ಯಾರು ಕೊಡ್ತಿದ್ರು? ರನ್ನಿಂಗ್ ಬಿಸ್ನೆಸ್ ಬೇಕು ನಮಗೆ, ಲೈಫ್ ಲಾಂಗ್ ಬಿಸ್ನೆಸ್ ಬೇಕು. ಖಾಲಿ ಒಂದು ಬ್ಲೌಸಿಗೆ ಐದು ಸಾವಿರ ನಾಲ್ಕು ಸಾವಿರ ತೆಗೆದುಕೊಂಡು ಬಿಸ್ನೆಸ್ಸನ್ನು ಅಲ್ಲಿಗೆ ಮುಚ್ಚಾಕೋದಲ್ಲ. ನಾನು ಹೇಳೋದೇನು, ಕಡಿಮೆ ಪ್ರೈಸ್ ತಗೊಳ್ಳಿ. ಕಡಿಮೆ ಪ್ರೈಸ್ ತಗೊಂಡ್ರೆ ನಿಮಗೆ ಇನ್ನೂ ಕಸ್ಟಮರ್ ಸಿಗ್ತಾರೆ. ಹೇಗೆ ಕಸ್ಟಮರ್ ಸಿಗ್ಬೋದು? ಈಗ ನೀವು ನೀವು ಒಂದು ಬ್ಲೌಸಿಗೆ ಸೇಮ್ ಬ್ಲೌಸಿಗೆ ನಿಮ್ಮಷ್ಟೇ ಎಕ್ಸ್ಪೀರಿಯನ್ಸ್ ಆದವರು ನಿಮ್ಮ ಫ್ರೆಂಡು ಇದ್ದಾರೆ. ನೀವೀಗ ಒಂದು ಬ್ಲೌಸಿಗೆ ಐನೂರು ರೂಪಾಯಿ ತಗೊಂಡ್ರಿ, ಒಂದು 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 ಸಾವಿರ ತಗೊಂಡ್ರಿ, ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಒಂದು ಎಕ್ಸಾಂಪಲ್ ಹೇಳುವುದಾದ್ರೆ ಒಂದು ಸಾವಿರ ನೀವು ಬ್ಲೌಸಿಗೆ ಒಂದು ಬ್ಲೌಸಿಗೆ ನೀವು ತಗೊಂಡ್ರಿ, ಆಯಿತಾ? ನಿಮ್ಮ ಊರವರದೇ ಬ್ಲೌಸು, ನಿಮ್ಮ ಪಕ್ಕದ ಮನೆಯವರು ನಿಮ್ಮ ಫ್ರೆಂಡ್ ಅದೇ ಬ್ಲೌಸ್ ಸೇಮ್ ಡಿಸೈನಿಗೆ ಎರಡು ಸಾವಿರ ತಗೊಂಡ್ರು, ಆಯಿತಾ? ಸೇಮ್ ಫಿನಿಶಿಂಗ್, ಇಬ್ರದ್ದು ಸೇಮ್ ಫಿನಿಶಿಂಗ್. ಆಗ ಬ್ಲೌಸ್ ತಗೊಂಡು ಹೋಗುವವರು, ಬ್ಲೌಸ್ ಇದು ಕಸ್ಟಮರ್ ಇರ್ತಾರಲ್ಲ, ಅವರು ಹೋಗುವಾಗ ನಿಮ್ಮ ಅಮೌಂಟ್ ಕೊಟ್ಟು ಹೋಗ್ತಾರೆ ಇಬ್ರದ್ದು, ಒಬ್ರದ್ದು ಎರಡು ಸಾವಿರ ಕೊಡ್ತಾರೆ, ಒಬ್ರದ್ದು ಒಂದು ಸಾವಿರ ಕೊಡ್ತಾರೆ, ಸೇಮ್ ಡಿಸೈನ್. ಔಟ್ಸೈಡ್ ಹೋಗಿ ಯಾರನ್ನು ಜಾಸ್ತಿ ಹೊಗಳ್ತಾರೆ, ಯಾರನ್ನು ಜಾಸ್ತಿ ರೆಫರ್ ಮಾಡ್ತಾರೆ? ಎರಡು ಸಾವಿರ ಕೊಟ್ಟವರನ್ನ ಅಥವಾ ಒಂದು ಸಾವಿರ ಕೊಟ್ಟವರನ್ನ? ಒಂದು ಸಾವಿರ ಕೊಟ್ಟವರನ್ನು ಜಾಸ್ತಿ ಜನಕ್ಕೆ ರೆಫರ್ ಮಾಡ್ತಾರೆ. ಅಲ್ಲಿಗೆ ಹೋಗಬೇಡಿ, ಇಲ್ಲಿಗೆ ಹೋಗಿ, ಇವರ ಕಡಿಮೆಗೆ ಮಾಡಿ ಕೊಡ್ತಾರೆ, ನೀಟ್ ಇದೆ ಫಿನಿಶಿಂಗ್, ನಂಗೆ ಇಷ್ಟ ಆಯಿತು, ನನ್ನ ಬ್ಲೌಸ್ ನೋಡಿ, ಸೊ ಅಲ್ಲಿಗೆ ಹೋಗಿ. ಆಗೇನಾಯಿತು, ಆ ಎರಡು ಸಾವಿರ ತಗೊಂಡವರ ಮನೆಗೆ ಯಾರೂ ಹೋಗಲ್ಲ, ಆಯಿತಾ? ಆ ಒಂದು ಬ್ಲೌಸೇ ಸಿಕ್ಕಿದವರಿಗೆ ಮತ್ತೆ ಯಾರೂ ಹೋಗಲ್ಲ. ಈ ಒಂದು ಸಾವಿರ ತಗೊಂಡವರ ಮನೆಗೆ ಆ ಹೋದ ಕಸ್ಟಮರ್ ಹಿಂದೆ ಒಂದು ಎರಡು ಮೂರು ಕಸ್ಟಮರ್ ಆದರೂ ಬರುವರು ಅವರ ರೆಫರೆನ್ಸಿಂದ ಅಲ್ವಾ? ಆಗ ಬಿಸ್ನೆಸ್ ಯಾರಿಗೆ ಜಾಸ್ತಿ ಆಯಿತು, ಪ್ರಾಕ್ಟೀಸ್ ಯಾರಿಗೆ ಜಾಸ್ತಿ ಆಯಿತು? ನಾನು ಹೇಳೋದು, ನೀವು ಆರಿ ವರ್ಕ್ ಬಿಸ್ನೆಸ್ ಮಾಡುವಾಗ ಹಣ ನೋಡಿಕೊಂಡು ಮಾಡಬೇಡಿ ಅಂತ ನಾನು ಅದಕ್ಕೆ ಹೇಳೋದು. ಫಸ್ಟಿಗೆ ನೀವು ನಿಮಗೆ ಎಕ್ಸ್ಪೀರಿಯನ್ಸ್ ಆಗಬೇಕು, ನಿಮ್ಮ ಬ್ಲೌಸ್ ನಿಮಗೆ ಜಾಸ್ತಿ ಬ್ಲೌಸ್ ವರ್ಕ್ ಬರಬೇಕು ಅಂದರೆ ನೀವು ಆದಷ್ಟು ಕಡಿಮೆ. ಈಗ ನಾನು ಈಗ ಕೂಡ ಹಾಗೆ, ನೀವು ನನ್ನ ಹತ್ರ ವರ್ಕ್ ಮಾಡುವಾಗ ಕೂಡ ಈ ವಿಡಿಯೋ ನೋಡ್ತಿರ್ತೀರಿ, ನಾನು ಇಲ್ಲಿ ಮೂರುವರೆ ಸಾವಿರಕ್ಕೆ ವರ್ಕ್ ಮಾಡಿ ಕೊಟ್ಟದ್ದು, ನಾವು ಔಟ್ಸೈಡ್ ಅಂದರೆ ಕೆಲವೊಂದು ಸಲ ಸೀಸನ್ ಟೈಮಲ್ಲಿ ನನಗೆ ವರ್ಕ್ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಹೀಗೆ ವರ್ಕ್ ಮಾಡ್ತಾರಲ್ಲ ಈ ಹಿಂದಿಯವರು, ಅವರ ಹತ್ರ ಕೇಳುವಾಗ ನಾನಿಲ್ಲಿ ಮೂರುವರೆ ಸಾವಿರಕ್ಕೆ ಒಪ್ಪಿಕೊಂಡ ಡಿಸೈನ್ ಕಸ್ಟಮರ್ ಹತ್ರ, ಅಲ್ಲಿ ಹೋಗುವಾಗ ಏಳುವರೆ ಸಾವಿರ, ಎಂಟು ಸಾವಿರ, ಒಂದು ಐನೂರು ರೂಪಾಯಿ ಆಚೆ ಈಚೆ ಆದರೂ ನಾವು ಕಸ್ಟಮರ್ ಹತ್ರ ತಗೊಂಡು ಅವರಿಗೆ ಕೊಡ್ಬೋದು. ಈ double three thousand four thousand ಜಾಸ್ತಿ ಆಯಿತು ಅಂದರೆ ಕಸ್ಟಮರ್ ಕೊಡ್ತಾರಾ? ಇಲ್ಲ ಅಲ್ವಾ? ಸೊ ಹಾಗಾಗಿ ಮಾರ್ಕೆಟಲ್ಲಿ ನಿಮಗೆ ಕಾಂಪಿಟೇಷನ್ ತುಂಬ ಇದೆ. ನೀವು ಹೇಗೆ ಬಿಸ್ನೆಸ್ ಹಿಡಿತೀರಾ? ಪ್ರೈಸ್ ಕಡಿಮೆ ಮಾಡಿಕೊಂಡೇ ಬಿಸ್ನೆಸ್ ಹಿಡಿಬೇಕಾಗತ್ತೆ ಈಗ. ಯಾಕಂದರೆ ಇಲ್ಲ ನನ್ನ ಪ್ರೈಸ್ ಇಷ್ಟೇ ಇಷ್ಟೇ ಫಿಕ್ಸ್ ಪ್ರೈಸು, ನಾನು ಕಡಿಮೆನೇ ಮಾಡಲ್ಲ ಅಂದರೆ, ಹಾಗೆ ನಾವು ಪ್ರೈಸ್ ಕಡಿಮೆನೇ ಮಾಡಲ್ಲ ಅಂದರೆ ಆಗೋದೇ ಇಲ್ಲ ಇಲ್ಲ ಈಗ. ಯಾಕಂದರೆ ನಾವು ಎಷ್ಟು ಕಡಿಮೆಗೆ ಕೊಡ್ತೇವೆ ಅಂದರೆ, ಕಡಿಮೆಗೆ ಅಂದರೆ ಕೆಲವರು ತಿಳ್ಕೊಳ್ಬೋದು ತುಂಬ ಕಡಿಮೆಗೆ, ಹಾಗಲ್ಲ. ನಾನು ಕಡಿಮೆಗೆ ಅಂದರೆ ನೀವು ನೂರಿನ್ನೂರಕ್ಕೆ ಕೊಡಿ ಅಂತ ಹೇಳೋದಲ್ಲ, ನಾನು ಹೇಳೋದೇನು, ಈಗ ಮಾರ್ಕೆಟ್ ವ್ಯಾಲ್ಯೂ. ಈಗ ನಾನು ಒಂದು ಬ್ಲೌಸ್ನ ಈಗ ನನ್ನಷ್ಟೇ ಇನ್ನೊಬ್ಬರು ಫಿನಿಶಿಂಗ್ ಆಗಿ ಫಿನಿಶ್ ನೀಟಾಗಿ ವರ್ಕ್ ಮಾಡ್ತಾರೆ. ಈಗ ನನಗೆ ತುಂಬ ಬೇಕು ಬ್ಲೌಸ್, ನಾನಾಗ ಈಗ ನನ್ನದೊಂದು ಪ್ರೈಸ್, ಈಗ ನನ್ನದೊಂದು ಬ್ಲೌಸಿಗೆ ನಾಲ್ಕು ಸಾವಿರ ಅಂತ. ಸೊ ನನ್ನ ಹತ್ರ ಇದ್ದವರಿಗೆ ಬಿಸ್ನೆಸ್ಸೇ ಇಲ್ಲ, ಅವರಾಗ ಏನು ಮಾಡ್ತಾರೆ, ಅವರ ಬ್ಲೌಸ್ ನಾಲ್ಕು ಸಾವಿರ, ನಾನು ಐದು ಸಾವಿರಕ್ಕೆ ಅಂತ ಮಾಡಿದರೆ ಕಸ್ಟಮರ್ ಬರ್ತಾರಾ? ಇಲ್ಲ. ಆಗ ಏನು ಮಾಡಬೇಕು ಅವರು? ಓ ನನ್ನದು ನಾಲ್ಕು ಸಾವಿರ, ಹಾಗಾದರೆ ಅವರೆಷ್ಟು ಮಾಡಬೇಕು? ಮೂರುವರೆ ಸಾವಿರ, ಮೂರು ಸಾವಿರಕ್ಕೆ ಮಾಡಿಕೊಟ್ರೆ ಖಂಡಿತ ಕಸ್ಟಮರ್ ಸಿಗ್ತಾರೆ. ಈಗ ಕಸ್ಟಮರ್ ಹೇಗಾಗಿದ್ದಾರೆ ಅಂದರೆ, ಎಲ್ಲಿ ಕಡಿಮೆಗೆ ಸಿಗುತ್ತೆ, ಎಲ್ಲಿ ಒಳ್ಳೆ ಕ್ವಾಲಿಟಿ ಒಳ್ಳೆ ವರ್ಕ್ ಸಿಗುತ್ತೆ, ಅಲ್ಲಿ ಅವರು ಕಸ್ಟಮರ್ ಪರ್ಮನೆಂಟ್ ಆಗ್ತಾರೆ. ಅಲ್ಲಿಗೆ ಅವರು ಕಸ್ಟಮರು ಬರ್ತಾರೆ, ಕಸ್ಟಮರ ಫ್ರೆಂಡ್ಸು ಕ್ಯಾರಫಲ್ಲಿ ಬರ್ತಾರೆ, ತುಂಬ ಜನ ಬರ್ತಾರೆ. ತುಂಬ ನೀವು ಯಾವುದು ವರ್ಕ್ ಮಾಡಿರೋ ಡಿಸೈನ್ಸ್ ಎಲ್ಲ ಯೂಟ್ಯೂಬಿಗೋ ನಿಮ್ಮದು ಸೋಷಿಯಲ್ ಮೀಡಿಯಾಗೋ ಹಾಕಿದ್ರೆ ಅಲ್ಲಿಂದಲೂ ಕಸ್ಟಮರ್ ಬರ್ತಾರೆ. ಈಗ ನೀವು ಹೇಳಿದ್ರೆ ನಂಬಲಿಕ್ಕಿಲ್ಲ, ನಾನು ಫಸ್ಟ್ ವರ್ಕ್ ಮಾಡುವಾಗ ನನ್ನ ಏರಿಯಾದಲ್ಲಿ ಅಂದರೆ ಮಂಗಳೂರು ಸಿಟಿಯಲ್ಲಿ ಯಾರಿದ್ರು ಒಂದು ಎರಡು ಮೂರು ಟೈಲರ್ಸ್ ಕೊಡ್ತಿದ್ರು. ಆಮೇಲೆ ಏನಾಯಿತು, ಆಮೇಲೆ ನಾನೊಂದು ಫೇಸ್ಬುಕ್ ಓಪನ್ ಮಾಡಿದೆ. ಫೇಸ್ಬುಕ್ಕಿಂದ ಓಪನ್ ಮಾಡಿದಾಗ ಫಸ್ಟ್ ನನಗೆ ಆನ್ಲೈನ್ ಆರ್ಡರ್ ಅಂತ ಬಂದದ್ದು ಒಬ್ಬರು ಕಾಸರಗೋಡಿನವರು ಆನ್ಲೈನಲ್ಲಿ ಅವರ ಬ್ಲೌಸ್ನ ಕಳಿಸಿದ್ರು. ಸೊ ಫಸ್ಟ್ ನಂದು ಆನ್ಲೈನಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಆಗಿದ್ದೆ ಒಬ್ಬರು ಕಾಸರಗೋಡು ಅವರೊಬ್ಬರು ಲೇಡಿಯಿಂದ. ಅವರು ಫಸ್ಟ್ ಅವರ ಬ್ಲೌಸ್ಗೆ ಮಾಡಿಸ್ಕೊಟ್ರು. ಮತ್ತು ನಮ್ಮದು ಒಂದು ಆ್ಯನಿವರ್ಸರಿ ಇತ್ತು, ಸೆಕೆಂಡ್ ಇಯರ್ ಆ್ಯನಿವರ್ಸರಿನೂ, ಅವರಿಗೆ ನಾನು ಒಂದು ಬ್ಲೌಸ್ ಪೀಸೇ ಗಿಫ್ಟ್ ಕೊಟ್ಟಿದ್ದೇನೆ. ಯಾಕಂದರೆ ಫಸ್ಟ್ ನಾನು ಯಾರು ಅಂತಲೇ ಪರಿಚಯನೇ ಇಲ್ಲ, ಆಗಿದ್ದವರು ನನಗೆ ಆನ್ಲೈನಲ್ಲಿ ಪೇಮೆಂಟ್ ಮಾಡಿದ್ದಾರೆ. ನಾನು ಮತ್ತೆ ಬ್ಲೌಸ್ ಕಳಿಸ್ಬೇಕು, ಬಟ್ ಪೇಮೆಂಟ್ ಅವ್ರು ಮುಂಚೆನೇ ಮಾಡಿದರು. ಸೊ ಅಷ್ಟು ವಿಶ್ವಾಸದಲ್ಲಿ ನನಗೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಲಿಕ್ಕೆ ಒಂದು ಎನರ್ಜಿ ಕೊಟ್ರಲ್ಲ, ಸೊ ಅದಕ್ಕೋಸ್ಕರ ನಮ್ಮದು ಸೆಕೆಂಡ್ ಆ್ಯನಿವರ್ಸರಿಗೇನು ನಾವು ಅವರಿಗೊಂದು ಬ್ಲೌಸ್ ಪೀಸನ್ನೇ ಗಿಫ್ಟ್ ಮಾಡಿದ್ವಿ. ಅಂದರೆ ಫ್ರೀ ಆಗಿ ಒಂದು ಬ್ಲೌಸ್ ಪೀಸ್ ವಿತ್ ವರ್ಕ್, ಒಳ್ಳೆ ವರ್ಕ್ ಇತ್ತು. ಸೊ ಅವರಿಗೆ ನಾನು ಕೊರಿಯರ್ ಮಾಡಿದ್ದೆ. ಸೊ ಹಾಗೆ ಫಸ್ಟ್ ನಾನು ಫೇಸ್ಬುಕ್ ಓಪನ್ ಮಾಡಿದೆ, ಅದರಲ್ಲಿ ತುಂಬ ಕಸ್ಟಮರ್ ಸಿಕ್ಕಿರು. ಈ ಮಹಾರಾಷ್ಟ್ರ ಮತ್ತು ಬಾಂಬೆ, ಅಲ್ಲಿ ಬಾಂಬೆ ಮತ್ತು ಪೂನಾ ಅಲ್ಲಿದ್ದು ಫೇಸ್ಬುಕ್ಕಿಂದ ಜಾಸ್ತಿ ಕನೆಕ್ಟ್ ಆದರು. ಅಲ್ಲಿಂದ ಜಾಸ್ತಿ ಆರ್ಡರ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಅವರ ಕ್ಯಾರಫಲ್ಲಿ ಅವರ ಫ್ರೆಂಡ್ಸ್ ಫ್ಯಾಮಿಲೀಸ್ ಎಲ್ಲ ಮಂಗಳೂರಲ್ಲಿದ್ರಲ್ಲ, ಅವರು ಬಂದರು. ಮತ್ತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾದಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾದಮೇಲೆ ನಿಮಗೆ ಕರ್ನಾಟಕದ ಪ್ರತಿ ಜಿಲ್ಲೆಯಿಂದ ಕೂಡ ಒಂದೆರಡು ಬ್ಲೌಸ್ ಆದರೂ ಬರ್ತಾ ಇತ್ತು ನನಗೆ. ಹಾಗೆ ನನಗೆ ಬಿಸ್ನೆಸ್ ಕಡಿಮೆ ಇರಲಿಲ್ಲ. ನೀವು ನೋಡ್ಬೋದು, ನಾನೇನು ಸುಳ್ಳು ಹೇಳ್ತಾ ಇಲ್ಲ, ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು ನಾನು ಎಷ್ಟು ಬ್ಲೌಸ್ ವರ್ಕ್ ಇದ್ದು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೇನೆ ಅಂತ. ನಾನು ಆಗ ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡುವಾಗ ಕೂಡ ಹಾಗೆ ತುಂಬ ಒಂದೊಂದು ಬ್ಲೌಸ್ ಡಿಸೈನ್ ಮಾಡೋದೇ ವಿಡಿಯೋ ಎಲ್ಲ ಹಾಕ್ತಿದ್ದೆ. ನೀವು ನೋಡ್ಬೋದು, ತುಂಬ ಅಂದರೆ ತುಂಬ ಎಲ್ಲ ವೀಡಿಯೋಸು ನಿಮಗೆ ನಾನು ಹೀಗೆ ಕೂತ್ಕೊಂಡು ಮಾತಾಡ್ತಿರೋದು ರೀಸೆಂಟಾಗಿ ನಾನು ಸ್ಟಾರ್ಟ್ ಮಾಡಿರೋದು. ಇದಕ್ಕಿಂತ ಮುಂಚಿನ ವಿಡಿಯೋ ಎಲ್ಲ ನೀವು ನೋಡ್ಬೋದು, ಶಾರ್ಟ್ಸಲ್ಲಿ ಆಗಲಿ, ರೀಲ್ಸ್ ಆಗಲಿ ಆಗಲಿ ಪೋಸ್ಟ್ ಆಗಲಿ ಎಲ್ಲ ನನ್ನ ವರ್ಕ್ ಇದ್ದೇ ಇರುವುದು. ಸೊ ಆಗ ನಿಮ್ಗೊಂದು ಐಡಿಯಾ ಸಿಗುತ್ತೆ, ಓ ಇವರಿಗೆ ಇಷ್ಟು ವರ್ಕ್ ಬರುತ್ತೆ. ರೀಸೆಂಟಾಗಿ ನಾನೊಂದು ವಿಡಿಯೋ ಹಾಕಿದ್ದೆ, ಅಂದರೆ ನನ್ನ ಬ್ಲೌಸ್ ಇದ್ದು ಪ್ರೈಸ್ ಮತ್ತು ಬ್ಲೌಸ್ ಎಷ್ಟು, ಜಸ್ಟ್ ಒಂದೂವರೆ ತಿಂಗಳಿದ್ದು, ಕೆಲವು ಡಿಸೈನ್ಸ್ ಮಾತ್ರ ಹಾಕಿರೋದು, ಕೆಲವು ಹಾಕಲಿಲ್ಲ ಯಾಕಂದರೆ ತುಂಬ ಲಾಂಗ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿರುವ ಡಿಸೈನ್ಸ್ ಎಲ್ಲ ತೆಗೆದು ನಾನು ನಿಮಗೆ ವೀಡಿಯೋಸ್ ಹಾಕಿದ್ದೇನೆ. ಸೊ ಹಾಗೆ ನಾನು ಸ್ಟಾರ್ಟ್ ಮಾಡಿರೋದೇ ಒಂದು ಬ್ಲೌಸಿಗೆ ಇನ್ನೂರು ರೂಪಾಯಿ. ನಾನು ಯಾವಾಗಲೂ ಹೇಳ್ತೇನೆ, ನಾನು ಸ್ಟಾರ್ಟ್ ಮಾಡಿರೋದೇ ಇನ್ನೂರು ರೂಪಾಯಿ ಬ್ಲೌಸ್ ಪ್ರೈಸ್, ಅದಕ್ಕೇನೆ ನಾನು ಇನ್ನೂರು ರೂಪಾಯಿ ಮೆಟೀರಿಯಲಿಗೆ ಕೊಟ್ಟಿದ್ದೇನೆ. ಹಾಗೆ ನಾನು ಕಡಿಮೆ ರೇಟಲ್ಲಿ ಕಡಿಮೆ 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 ಮಾಡಿಕೊಂಡು ನನ್ನ ಬಿಸ್ನೆಸ್ಸಿಗೆ ಐದು ವರ್ಷದವರೆಗೆ ಮುಂದೆ ಹೋಗಿದೆ. ಇನ್ನು ಮುಂದಕ್ಕೆ ಗೊತ್ತಿಲ್ಲ, ದೇವರಿಟ್ಟಾಗೆ ಆಗುತ್ತೆ. ನನ್ನ ಪರಿಶ್ರಮದ ಮೇಲೆ ನನಗೆ ನಂಬಿಕೆ ಇದೆ ಅಷ್ಟೇ. ಯಾಕಂದರೆ ನಾವೆಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ಮಾಡ್ತೇವೆ, ಅದಕ್ಕೆ ದೇವರೊಂದು ಕರೆಕ್ಟಾಗಿ ಅದಕ್ಕೊಂದು ಪ್ರತಿಫಲ ಕೊಡ್ತಾರೆ. ಸೊ ಹಾಗಾಗಿ ನಾನು ಹೇಗೆ ಅದೇ ಹೇಳಿದ್ನಲ್ಲ, ರೇಟ್ ಹೇಗೆ ಫಿಕ್ಸ್ ಮಾಡೋದು ಮತ್ತು ಬಿಸ್ನೆಸ್ ಹೇಗೆ ಹಿಡಿಯೋದು ಅಂದರೆ ಮೇಯ್ನ್ ನೀವು ರೇಟ್ ಒಂದು ಕಡಿಮೆ ಮಾಡಿ. ನಮಗೆ ಒಂದೇ ಬ್ಲೌಸಲ್ಲಿ ಇದು ಕೋಟಿಗಟ್ಟಲೆ ಆಗಬೇಕು ಅಂದರೆ ಆಗಲ್ಲಲ್ಲ. ಸೊ ಸಾವಿರದಿಂದ ಸ್ಟಾರ್ಟ್ ಮಾಡಿ, ಬಿಸ್ನೆಸ್ ಖಂಡಿತ ಹಿಡಿಯೋದು. ಯಾಕಂದರೆ ಈಗದ್ದು ಟ್ರೆಂಡಲ್ಲಿರುವ ಬಿಸ್ನೆಸ್ ಆರಿ ವರ್ಕ್. ಯಾರು ಬ್ಲೌಸಿಗೆ ಪ್ಲೇನ್ ಬ್ಲೌಸ್ ಯಾರು ಹಾಕೋದೇ ಇಲ್ಲ, ಕಡಿಮೆ ಹತ್ತು ಪರ್ಸೆಂಟ್ ಜನ ಇರುವರು, ನೈಂಟಿ ಪರ್ಸೆಂಟ್ ಜನ. ಮೊದಲೆಲ್ಲ ಹೇಗೆ ಮದುಮಗಳು ಮಾತ್ರ ಹಾಕ್ತಿದ್ರು, ಈಗ ಮದುಮಗಳ ಅಕ್ಕ, ತಂಗಿ, ಅಮ್ಮ, ಅಜ್ಜಿ ಕೂಡ ಹಾಕ್ಲಿಕ್ಕೆ ಮಿಷಿನ್ ಎಂಬ್ರಾಯ್ಡರಿ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಅವ್ರು ಹಾಕ್ಬಾರ್ದಾ? ಹಾಕ್ಬೋದು, ಅವ್ರು ಹಾಕಿದ್ರೆ ಅಲ್ವಾ ನಮಗೆ ಬಿಸ್ನೆಸ್. ಸೊ ಯಾರು ಬೇಕಾದ್ರೂ ಹಾಕ್ಲಿ, ಪ್ರಾಬ್ಲಮ್ ಇಲ್ಲ. ಬಟ್ ನಾವು ಬಿಸ್ನೆಸ್ ಮಾಡುವ ಸ್ಟ್ರಾಟಜಿ ಏನಂದರೆ ಪ್ರೈಸ್ ಕಡಿಮೆ, ಕಸ್ಟಮರಿಗೂ ಯೂಸ್ ಆಗಬೇಕು, ನಮಗೂ ಬಿಸ್ನೆಸ್ ಬರಬೇಕು. ಕಾಂಪಿಟೇಷನ್ ಇದೆ, ತುಂಬ ಕಾಂಪಿಟೇಷನ್ ಇದೆ. ನೀವು ಈ ಕಾಂಪಿಟೇಷನಲ್ಲಿ ವಿನ್ ಆಗ್ತೀರಂದರೆ ನಿಮ್ಮ ಪ್ರೈಸ್ ಕಡಿಮೆ ಇಡಲೇಬೇಕು. ನೀವು ಜಾಸ್ತಿ ಹೇಳ್ತೀರಂದರೆ ನಿಮ್ಮ ಬಿಸ್ನೆಸ್ ಅಲ್ಲಿಗೆ ಫ್ಲಾಪ್ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ. So thank you guys, bye.